ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಎಲ್ಲ ನನ್ನ ಪ್ರೀತಿಯ ಶ್ರೀ guru raghavendra ಸ್ವಾಮೀಜಿಗಳ ಭಕ್ತಾದಿಗಳ ಕುಟುಂಬಕ್ಕೆ Mahi Motivation YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಗುರುಗಳ ಆಶೀರ್ವಾದದಿಂದ ನೀವೆಲ್ಲರೂ ಕೂಡ ಯಾವಾಗಲೂ ಚೆನ್ನಾಗಿರಲಿ. ರಾಯರ ಒಂದು ಕರುಣಾದೃಷ್ಟಿ ನಿಮ್ಮ ಮೇಲೆ, ನಿಮ್ಮ ಕುಟುಂಬದ ಮೇಲೆ ಯಾವಾಗಲೂ ಕೂಡ ಇರಲಿ. ನಮ್ಮೆಲ್ಲರ ದಾರಿ ದೀಪನೇ ಗುರು ರಾಯರು. ಎಲ್ಲರನ್ನೂ ಕೂಡ ನೆರಳಾಗಿ ಕಾಪಾಡಲಿ. ಯಾರೆಲ್ಲ ಇನ್ನೂ ಕಷ್ಟ ಅನ್ನೋ ಕತ್ಲಲ್ಲಿದ್ದೀರೋ ಅವರೆಲ್ಲರ ಜೀವನದಲ್ಲೂ ಕೂಡ ರಾಯರು ಆಶೀರ್ವಾದವನ್ನ ಮಾಡಿ ಬೆಳಕನ್ನು ತಂದುಕೊಡ್ಲಿ. ನಿಮ್ಮೆಲ್ಲರ ಕಣ್ಣೀರನ್ನು ಕೂಡ ಆದಷ್ಟು ಬೇಗ ಒರೆಸ್ಲಿ ಅಂತ ಕೇಳ್ಕೊಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಕೆಲವರಿಗೆ ಇರುವಂಥ ಗೊಂದಲ ಇದು, ಅದಕ್ಕಾಗಿ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಆ ಕೆಲವ್ರಿಗೆ ಏನಿದೆ ಅಂದರೆ, ನಾವು ಮಾಂಸವನ್ನು ತಿಂತೀವಿ, ರಾಯರ ಫೋಟೋವನ್ನು ಮನೇಲಿಟ್ಟು ಪೂಜಿಸ್ಬೋದಾ ಪೂಜಿಸಬಾರ್ದಾ, ಪೂಜಿಸಿದ್ರೆ ಏನಾದರೂ ನಮಗೆ ಸಮಸ್ಯೆ ಆಗುತ್ತಾ ಅನ್ನುವಂಥ ಒಂದು ಭಯದಲ್ಲಿ ಇನ್ನೂ ಕೂಡ ಕೆಲವರು ರಾಯರ ಫೋಟೋವನ್ನು ಮನೆಗೆ ತಂದಿಲ್ಲ, ಪೂಜಿಸ್ತಾ ಇಲ್ಲ. ಆದರೆ ಅವರಿಗೆ ದಿನೇ ದಿನೇ ರಾಯರನ್ನ ಪೂಜಿಸಬೇಕು ಅನ್ನುವಂಥದ್ದಾಗಲಿ, ರಾಯರ ಮೇಲೆ ಒಂದು ಭಕ್ತಿ ಅನ್ನುವಂಥದ್ದಾಗಲಿ ದಿನೇ ದಿನೇ ಹೆಚ್ಚಾಗ್ತಾನೆ ಇದೆ. ಅದು ರಾಯರು. ಮೊದಲನೇದಾಗಿ ಹೇಳ್ಬಿಡ್ತೀನಿ, ಅಂಥವ್ರಿಗೆಲ್ಲ ರಾಯರ ಫೋಟೋವನ್ನು ನಾನ್ ವೆಜ್ ತಿನ್ನುವಂಥವ್ರು ಕೂಡ ಮನೇಲಿಟ್ಟು ಪೂಜಿಸಬಹುದು. ಇದಕ್ಕೆ ಯಾವುದೇ ರೀತಿಯ ಅಡ್ಡಿ ಆತಂಕ ಎಂಥದ್ದು ಸಹ ಇಲ್ಲ. ರಾಯರ ಫೋಟೋವನ್ನು ಯಾರು ಬೇಕಿದ್ರೂ ಕೂಡ ರಾಯರೇ ನೀವೇ ಗತಿ ಅಂತ ರಾಯರ ಫೋಟೋವನ್ನು ತಂದು ಮನೇಲಿಟ್ಟು ಪೂಜಿಸಬಹುದು. ಇವರು ಕೂಡ ರಾಯರ ಫೋಟೋವನ್ನು ತಗೊಂಬರ್ಬೋದು. ಆದರೆ ರಾಯ ನಾನ್ ವೆಜ್ನ ತಿಂದಾಗ ರಾಯರ ಫೋಟೋವನ್ನು ಮುಟ್ಟುವಂಥದ್ದಾಗಲಿ, ರಾಯರ ಹತ್ರ ಹೋಗುವಂಥದ್ದಾಗಲಿ ಮಾಡಬಾರ್ದು. ಎರಡನೇದಾಗಿ ನೀವು ಏನಂತ ಅಂದರೆ, ಇವತ್ತೇನೋ ನೀವು ನಾನ್ ವೆಜ್ನ ತಿಂದ್ರಿ, ನಾಳೆ ಪೂಜೆ ಮಾಡುವ ಮುನ್ನ ಮನೆಯನ್ನೆಲ್ಲ ಒರೆಸ್ಕೋಬೇಕಾಗತ್ತೆ. ಯಾಕಂದರೆ ರಾಯರ ಫೋಟೋವನ್ನು ಮನೆಗೆ ತಂದಿರ್ತೀರಾ ಅಂತ ಅಂದರೆ ಮನೆಯನ್ನೆಲ್ಲ ಒರೆಸ್ಕೊಂಡೆ ನೀವು ನೆಕ್ಸ್ಟ್ ಪೂಜೆನ ಶುರು ಮಾಡಬೇಕಾಗತ್ತೆ. ನಾನು ಯಾವ ರೀತಿ ತಂದೆ ಅಂತ ಅಂದರೆ, ಮೊದಲನೇದಾಗಿ ನಾನು ರಾಯರ ಫೋಟೋವನ್ನು ಮನೆಗೆ ತರಬೇಕಂತ ಅಂದರೆ, ನಾನು ಮೊದಲನೇದಾಗಿ ಹಿಂದಿನ ದಿನಾನೇ ಮನೆಯನ್ನೆಲ್ಲ ಸ್ವಚ್ಛವಾಗಿ ಗಂಜಲ ಹಾಕೊಂಡು ಒರೆಸ್ಕೊಂಡು ನಮ್ಮ ಮನೆ ದೇವರ ಅನುಮತಿ, ವಿನಾಯಕರ ಅನುಮತಿನ ಪಡ್ಕೊಂಡು ರಾಯರ ಫೋಟೋವನ್ನು ತಂದು ಪೂಜಿಸಿರ್ತಕ್ಕಂಥದ್ದು. ನೀವು ಕೂಡ ಅದೇ ರೀತಿ ಮಾಡಿ ಅಂತಲೇ ಹೇಳೋಕೆ ಇಷ್ಟಪಡ್ತೀನಿ. ನಿಮ್ಮ ಮನೆ ದೇವರಿಗೆ ನಾಳೆ ನೀವು ರಾಯರ ಫೋಟೋವನ್ನು ತರ್ತೀರಾ ಅಂತ ಅಂದರೆ, ಮೊದಲನೇದಾಗಿ ನಿಮ್ಮ ಮನೆ ದೇವರಿಗೆ ನೀವು ವಿನಾಯಕರ ಹತ್ರ ಪ್ರಾರ್ಥನೆನ ಮಾಡ್ಕೋಬೇಕು, ಕೇಳ್ಕೋಬೇಕು. ಈ ಥರ ನಿಮ್ಮ ಒಂದು ಅನುಮತಿಯೊಂದಿಗೆ ರಾಯರ ಫೋಟೋವನ್ನು ತಂದು ನಾನು ಪೂಜಿಸ್ತಾ ಇದ್ದೀನಿ, ರಾಯರ ಒಂದು ರಾಯರ ಒಂದು ಸೇವೆ ಮಾಡ್ಬೇಕಂತ ನನ್ನ ಮನಸ್ಸಿಗೆ ಬಂದಿದೆ, ನಾನು ಸೇವೆನ ಮಾಡ್ಬೇಕಂತ ಅನ್ಕೊಂತಿದ್ದೀನಿ, ನಿಮ್ಮ ಒಂದು ಅನುಮತಿನ ಪಡ್ಕೊಂಡು ನಾನು ರಾಯರ ಫೋಟೋವನ್ನು ತಗೊಂಬರ್ತೀನಿ ಅಂತ ಮನೆ ದೇವರ ಹತ್ರ ಒಂದು ಪ್ರಾರ್ಥನೆನ ಮಾಡಿಕೊಂಡು, ನೀವು ಪೂಜೆನ ಮಾಡಿಕೊಂಡು ಪ್ರಾರ್ಥನೆನ ಮಾಡಿಕೊಂಡು ರಾಯರ ಫೋಟೋವನ್ನು ತಂದು ಪೂಜಿಸ್ತೀನಿ ಅಂತ ಅಂದರೆ ಇನ್ನೂ ಕೂಡ ಒಳ್ಳೆಯದು. ಯಾಕೆ ನಾನು ಮನೆ ದೇವರಿಗೆ ಪೂಜೆ ಮಾಡಿ ಅಂತ ಹೇಳಿದೆ ಅಂತ ಅಂದರೆ, ನೀವು ಮನೆ ದೇವರ ಅನುಮತಿನ ಪಡ್ಕೊಂಡು ಯಾವುದೇ ಒಂದು ಒಳ್ಳೆ ಕೆಲಸಕ್ಕೆ ಕೈ ಹಾಕ್ತೀನಿ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ಆ ಕೆಲಸದಲ್ಲಿ ನೀವು ಸಕ್ಸಸ್ ಕಾಣ್ತೀರಾ. ಯಾಕಂದರೆ ಮನೆ ದೇವರ ಆಶೀರ್ವಾದ ಇರುತ್ತೆ, ವಿನಾಯಕರ ಆಶೀರ್ವಾದ ಇರುತ್ತೆ. ವಿಘ್ನಗಳನ್ನು ತಂದಿಡೋದು ಕೂಡ ವಿನಾಯಕರೇ, ಅದರಿಂದ ನಮಗೆ ಮುಕ್ತಿ ಕೊಡೋದು ಕೂಡ, ವಿಘ್ನಗಳೇ ಬರದಂಗೆ ಕಾಪಾಡೋದು ಕೂಡ ವಿನಾಯಕರೇ. ಅದಕ್ಕಾಗಿ ಮನೆ ದೇವರ ಒಂದು ಅನುಮತಿ, ವಿನಾಯಕರ ಅನುಮತಿನ ತಗೊಂಡು ನೀವು ರಾಯರ ಫೋಟೋವನ್ನು ನಾನ್ ವೆಜ್ನ ತಿನ್ನುವಂಥವ್ರು ಕೂಡ ಮನೇಲಿಟ್ಟು ಪೂಜಿಸಬಹುದು. ಇನ್ನು ಅಕ್ಕ ತಂಗಿರು ಕೆಲವರು ತಿಂಗಳಿಗೆ ಕೆಲವು ಸಲ ದೇವ್ರ ಪೂಜೆ ಮಾಡೋಂಗಿರಲ್ವಲ್ಲ, ದೇವ್ರ ಹತ್ರ ಹೋಗಂಗಿರಲ್ವಲ್ಲ, ಆ ಸಮಯದಲ್ಲೂ ಕೂಡ ರಾಯರ ಫೋಟೋವನ್ನು ಮುಟ್ಟುವಂಥದ್ದಲ್ಲ.
ಆದರೆ ರಾಯರ ಫೋಟೋವನ್ನು ನೀವು ಈ ವಾರ ತರ್ತೀನಿ ಅಂತ ಅಂದರೆ ಮೊದಲನೇದು ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಸೇವೆನ ಮಾಡಿ. ಗು ಬುಧವಾರ ಸಂಜೆ ಅಥವಾ ಮಂಗಳವಾರ ತಗೊಂಬಂದ್ರಿ ಅಂತ ಅನ್ಕೊಳ್ಳಿ, ಆದರೆ ಬುಧವಾರ ಸಂಜೆ ತಗೊಂಬಂದ್ರೆ ತುಂಬಾನೇ ಒಳ್ಳೆಯದು. ರಾಯರ ಫೋಟೋವನ್ನು ತಗೊಂಬರ್ಬೇಕನ್ನುವಂಥವ್ರು ಮಾತ್ರ ತಂದ್ರಿ. ಬೆಳಗ್ಗೆ ನೀವೇನು ಮಾಡ್ಬೇಕಂದ್ರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮೊದಲನೇ ಪೂಜೆ, ಮೊದಲು ಮನೆ ದೇವರಿಗೆ ದೀಪವನ್ನು ಹಚ್ಚಿ ವಿನಾಯಕರ ಹತ್ರ ಪ್ರಾರ್ಥನೆನ ಮಾಡಿಕೊಂಡು ರಾಯರಿಗೆ ಸೇವೆ ಸಲ್ಲಿಸುವಂಥದ್ದು. ನಿಮಗೆ ಅದ್ಭುತವಾಗಿ ಅಲಂಕಾರ ಮಾಡಕ್ ಬರ್ತಾ ಇಲ್ಲ, ಬಂದ್ರೆ ಮಾಡಿ, ಬರಲ್ಲ ಅನ್ನೋರ್ಗೋಸ್ಕರ ಸರಳವಾಗಿ ತಿಳಿಸ್ಕೊಡ್ತಾ ಇದ್ದೀನಿ ನಾನು. ನಿಮಗೆ ಆಡಂಬರದ ಅಲಂಕಾರ ಮಾಡುವಂಥ ಶಕ್ತಿ ಇಲ್ಲ, ಸದ್ಯಕ್ಕೆ ಬರಲ್ಲ ಅಂತ ಅಂದರೆ ರಾಯರ ಫೋಟೋಗೆ ಗಂಧವನ್ನು ಹಚ್ಚಿ, ಅರಿಶಿಣ ಕುಂಕುಮ ಹಚ್ಚಬಾರ್ದು, ಯತಿಗಳು ನಮ್ಮ ರಾಯರು, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಗಂಧವನ್ನು ಹಚ್ಚಿ ರಾಯರಿಗೆ ಸ್ವಲ್ಪ ತುಳಸಿನ ಎರಡು ಹೂವನ್ನು ಇಟ್ಟು ರಾಯರಿಗೆ ಮಣ್ಣಿನ ದೀಪ, ಎರಡು ಮಣ್ಣಿನ ದೀಪವನ್ನು ತಗೊಂಡು ರಾಯರಿಗೆ ದೀಪವನ್ನು ಹಚ್ಚಿ ಮೊದಲನೇ ದಿನ ನಿಮ್ಮ ಎಲ್ಲ ಕಷ್ಟಗಳನ್ನು ಹೇಳ್ಕೊಂಬಿಡಿ ರಾಯರ ಹತ್ರ. ರಾಯರೇ, ಅಂದುಕೊಳ್ಳದಂಗೆ ಮನೆಗೆ ಬಂದ್ಬಿಟ್ಟಿದ್ದೀರಾ, ನನ್ನ ಕಷ್ಟಗಳನ್ನ ನೀವೇ ದೂರ ಮಾಡ್ತೀರಾ ಅಂತ ನನಗೆ ಸಂಪೂರ್ಣವಾದಂಥ ನಂಬಿಕೆ ಇದೆ. ಮನೆ ದೇವರ ಅನುಮತಿಯೊಂದಿಗೆ ನಿಮ್ಮನ್ನ ಪೂಜಿಸ್ತಾ ಇದ್ದೀನಿ, ನಿಮ್ಮ ಆಶೀರ್ವಾದ ಅನುಗ್ರಹ ಸದಾಕಾಲ ಇರಲಿ ಸ್ವಾಮಿ ಅಂತ ರಾಯರ ಹತ್ರ ಹೇಳ್ಕೊಂಬಿಡಿ. ಆಮೇಲೆ ಪ್ರತಿ ಗುರುವಾರ ನಿಮ್ಗೆ ಹೆಂಗಾಗುತ್ತೋ ಹಂಗೆ ಪೂಜೆ ಮಾಡಿ. ಸಾಧ್ಯವಾದರೆ ಪ್ರತಿ ಗುರುವಾರ ನಾನ್ ವೆಜ್ನ ತಿನ್ನೋದು ಬಿಟ್ಟರೆ ತುಂಬ ಒಳ್ಳೆಯದು. ಯಾರೆಲ್ಲ ಒಂದು ರಾಯರ ಸೇವೆನ ಮಾಡ್ತೀನಿ ಅಂತ ಹೇಳ್ತಾ ಇರ್ತೀರಲ್ಲ ಅವರೆಲ್ಲರೂ ಕೂಡ ಪ್ರತಿ ಗುರುವಾರ ನಾನ್ ವೆಜ್ನ ತಿನ್ನೋದು ಬಿಟ್ಟರೆ ಒಳ್ಳೆಯದು. ಇದು ಕಡ್ಡಾಯ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ನಾನ್ ವೆಜ್ ತಿಂದಾಗ ಮಾತ್ರ ರಾಯರ ಹತ್ರಕ್ಕೆ ಹೋಗಬೇಡಿ. ಇನ್ನು ಕೆಲವರಿಗೆ ಇರುತ್ತೆ ಒಂದು ಒಂದು ಡೌಟ್ ಏನಿರುತ್ತಂತ ಅಂದರೆ, ಮೂರ್ತಿನ ತರ್ಬೋದಾ, ಬೃಂದಾವನವನ್ನು ತರ್ಬೋದಾ ರಾಯರದು ಚಿಕ್ಕದು ಅಂತ. ಬೃಂದಾವನವೂ ಕೂಡ ತರ್ಬೋದು, ಮೂರ್ತಿನೂ ಕೂಡ ತರ್ಬೋದು. ಆದರೆ ಅದನ್ನು ತಗೊಂಬಂದ್ರೆ ಏನಿದೆ ಅಂದರೆ ಕೆಲವೊಂದು ನಿಯಮ ನಿಷ್ಠೆಗಳಿದೆ. ನೀವು ತುಂಬ ಅಭಿಷೇಕ ಎಲ್ಲ ಮಾಡಬೇಕಾಗತ್ತೆ. ನಿಮಗೆ ಸಾಧ್ಯವಾದರೆ ಮಾಡ್ಬೋದು, ಬೇಡ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಫೋಟೋ ತರೋದ್ರಿಂದ ತುಂಬ ಒಳ್ಳೆಯದು. ನೀವು ಸರಳವಾಗಿ ಪೂಜಿಸ್ತೀನಿ ಅನ್ನುವಂಥವ್ರು ಫೋಟೋನ ತಂದು ಪೂಜಿಸ್ಬೋದು. ಯಾವುದೇ ರೀತಿಯ ಅಡ್ಡಿ ಆತಂಕಗಳಿಲ್ಲ. ನಮ್ಮ ರಾಯರಿಗೆ ಯಾವುದೇ ರೀತಿಯ ಜಾತಿ ಭೇದ ಭಾವ ಯಾವುದೂ ಸಹ ಇಲ್ಲ. ಎಲ್ಲರೂ ನನ್ನ ಮಕ್ಕಳೇ ಅಂತ ಕಾಪಾಡುವಂಥ ಗುರುಗಳವರು, ಆಯಿತಾ? ಅದಕ್ಕೆ ಪುಣ್ಯಾತ್ಮ ಅಂತಾನೆ ಕರೀತಾ ಇರ್ತೀನಿ ನನ್ನಪ್ಪ. ಅವ್ರು ಅಷ್ಟೊಂದು ಕರುಣಾಮಯಿಗಳು ರಾಯರು. ಅದಕ್ಕಾಗಿ ನೀವು ಬೃಂದಾವನವನ್ನು ಏನಾರು ತರ್ತೀನಿ ಅಂತ ಅಂದರೆ ಪ್ರತಿ ಗುರುವಾರ ನೀವು ಅಭಿಷೇಕ ಮಾಡಬೇಕಾಗತ್ತೆ. ಮೂರ್ತಿನ ತಂದರೂ ಕೂಡ ನೀವು ಪ್ರತಿ ಗುರುವಾರ ಅಭಿಷೇಕ ಮಾಡಿದರೆ ತುಂಬ ಒಳ್ಳೆಯದು. ಅದಕ್ಕಾಗಿ ನಿಮ್ಗೆ ಅದು ಆಗಿಲ್ಲ ಅಂತ ಅಂದರೆ ರಾಯರ ಫೋಟೋವನ್ನು ತಗೊಂಬನ್ನಿ, ಪುಟ್ಟದಾದ ಫೋಟೋವನ್ನು ತಗೊಂಬನ್ನಿ. ಇನ್ನು ದೇವ್ರ ಮನೇಲಿ ಇಡ್ಬೋದಾ ರಾಯರ ಫೋಟೋವನ್ನು ಅಂತ ಇರುತ್ತೆ. ಖಂಡಿತ ಇಡ್ಬೋದು. ಖಂಡಿತ ನೀವು ದೇವ್ರ ಮನೇಲೂ ಕೂಡ ರಾಯರ ಫೋಟೋವನ್ನು ಇಡ್ಬೋದು, ಅಥವಾ ಎಲ್ಲಾದರೂ ನೀವು ಗೋಡೆ ಮೇಲೂ ಕೂಡ ರಾಯರ ಫೋಟೋವನ್ನು ಇಡ್ತೀನಿ ಅಂತ ಅಂದರೆ ಇಡ್ಬೋದು. ಆದರೆ ನೀವು ನಾನ್ ವೆಜ್ನ ತಿಂದಾಗ ಸ್ಕ್ರೀನ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು ರಾಯರ ಫೋಟೋ ಮುಂದೆ. ಇವತ್ತೇನೋ ನೀವು ನಾನ್ ವೆಜ್ನ ತಿಂದಿರ್ತೀರಾ, ಮಾಂಸ ಸೇವನೆ ಮಾಡಿರ್ತೀರಾ ಮನೇಲಿ ಅಂತ ಅಂದರೆ ನೀವೇನು ಮಾಡ್ಬೇಕಂದ್ರೆ ಒಂದು ಸ್ಕ್ರೀನ್ ಹಾಕ್ಕೊಂಡ್ರೆ ತುಂಬ ಒಳ್ಳೆಯದು. ಇದನ್ನು ಬಿಟ್ಟರೆ ಎಲ್ಲರಿಗೂ ಕೂಡ ನಮ್ಮ ರಾಯರು ಬೇಕು. ಯಾಕಂದರೆ ಎಷ್ಟೋ ಜನಗಳ ಜೀವನ ರಾಯರನ್ನ ನಂಬಿ ಬದಲಾಗ್ತಾ ಇದೆ ಅಂತ ಅಂದರೆ, ರಾಯರನ್ನ ಪೂಜಿಸಬೇಕು ಅನ್ನುವಂಥದ್ದು ನಿಮ್ಮ ಮನಸ್ಸಲ್ಲಿ ಬಂದಿದೆ ಅಂತ ಅಂದರೆ ಇದು ಕೂಡ ರಾಯರೇ ನಿಮ್ಗೊಂದು ಸೂಚನೆನ ಕೊಡ್ತಾ ಇದ್ದಾರೆ. ನಿಮ್ಮ ಮನೆಗೆ ನಾನು ಬರ್ತೀನಿ ಅಂತ ಸೂಚನೆನ ರಾಯರೇ ಕೊಡ್ತಾ ಇದ್ದಾರೆ. ರಾಯರ ಫೋಟೋವನ್ನು ಮನೇಲಿಟ್ಟು ನೀವು ಭಕ್ತಿಯಿಂದ ಪೂಜಿಸೋದ್ರಿಂದ ತುಂಬಾನೇ ಒಳ್ಳೆಯದು.
ನಿಮಗೆ ಅದ್ಭುತವಾಗಿ ಅಲಂಕಾರ ಮಾಡುವಂಥ ಶಕ್ತಿ ಇಲ್ಲ ಅಂತ ಅಂದರೆ ರಾಯರ ಫೋಟೋಗೆ ಗಂಧವನ್ನು ಹಚ್ಚಿ ಸ್ವಲ್ಪ ತುಳಸಿನ ಕೊಟ್ಟು ಎರಡು ಹೂವನ್ನು ಇಟ್ಟು ನೀವು ಪೂಜೆನ ಮಾಡಬಹುದು. ರಾಯರಿಗೆ ಯಾವುದೇ ರೀತಿಯ ಜಾತಿ ಭೇದ ಭಾವ ಇಲ್ಲ. ನಿಮಗೂ ಕೂಡ ಒಳ್ಳೇದಾಗುವಂಥ ಸಮಯ ಬಂದಿದೆ. ಅದಕ್ಕೋಸ್ಕರ ರಾಯರು ನಿಮ್ಮ ಮನೆಗೆ ಬರ್ಬೇಕಂತಾನೆ ಅನ್ಕೊಂತಾ ಇದ್ದಾರೆ. ಕರ್ಕೊಂಬಂದ್ಬಿಡಿ ರಾಯರನ್ನ. ಪುಟ್ಟದಾದ್ರೂ ಪರವಾಗಿಲ್ಲ, ಒಂದು ರಾಯರ ಒಂದು ಫೋಟೋವನ್ನು ತಂದು ಮನೇಲಿ ಪೂಜಿಸ್ತಾ ಬನ್ನಿ. ಖಂಡಿತ ನಿಮ್ಮ ಕಷ್ಟಗಳನ್ನ, ನಿಮ್ಮ ಕಣ್ಣೀರನ್ನ ರಾಯರು ಒರೆಸೇ ಒರೆಸ್ತಾರೆ. ಇವತ್ತು ರಾಯರು ನಿಮ್ಮ ಮನೆಗೆ ಬರ್ಬೇಕಂತ ಅನ್ಕೊಂಡಿದ್ದಾರೆ ಅಂದರೆ, ಅವರು ಇಷ್ಟಪಟ್ಟು ಬರ್ತಾ ಇದ್ದಾರೆ ಅಂತ ಅಂದಾಗ ಯಾಕೆ ನಾವು ಸುಮ್ಮನಿರ್ಬೇಕು? ತಗೊಂಬರೋದು, ಪೂಜಿಸೋದಷ್ಟೇ, ಆಯ್ತಾ? ಬೇರೆ ಯಾರನ್ನ ಕೊಡಿಸಿದ್ರೆ ಒಳ್ಳೇದು ಅನ್ನೋದು ಕೂಡ ಇರುತ್ತೆ, ಅದು ಕೂಡ ತುಂಬಾನೇ ಒಳ್ಳೇದು. ಆದರೆ ಇವಾಗ ನಿಮ್ಗೆ ಆಗ್ತಾ ಇಲ್ಲ ಅಂದ್ರೆ ನೀವೇ ಪ್ರೀತಿಯಿಂದ ರಾಯರನ್ನ ಕರ್ಕೊಂಬನ್ನಿ ಅಲ್ವಾ? ಪ್ರೀತಿಯಿಂದ ರಾಯರನ್ನ ಕರ್ಕೊಂಬನ್ನಿ. ಮುಂದೆ ಬರ್ತಾರೆ ರಾಯರು, ಆ ಬೇರೆಯವ್ರ ಮುಖಾಂತರ ಬರ್ತಾನೆ ಇರ್ತಾರೆ, ನಿಮ್ಮ ಮನೆಗೆ ಬರ್ತಾನೆ ಇರ್ತಾರೆ ರಾಯರು. ಅಂದ್ರೆ ರಾಯರು ಒಂದು ಸಲ ನಿಮ್ಮ ಮನೆಗೆ ನೀವು ಕರ್ಕೊಂಬಂದ್ರಿ ಅಂತ ಅಂದ್ರೆ ರಾಯರು ಯಾರ ಮುಖಾಂತರ ಬೇಕಿದ್ರೆ ನಿಮ್ಮ ಮನೆಗೆ ಬರ್ಬೋದು. ನಿಮ್ಮೆಲ್ಲರ ಕಣ್ಣೀರನ್ನ ಒರೆಸುವಂತ ಸಮಯ ಬಂದಿದೆ. ಅದಕ್ಕಾಗಿ ರಾಯರು ನಿಮ್ಮನ್ನೇ ಹುಡ್ಕೊಂಡ್ ಬರ್ತಾ ಇದ್ದಾರೆ. ಈ ಒಂದು ಚಿಕ್ಕದಾದ ಮಾಹಿತಿ ನಾನು ತುಂಬಾ ವಿಡಿಯೋಗಳಲ್ಲೂ ಕೂಡ ತಿಳಿಸ್ಕೊಟ್ಟಿದ್ದೆ. ಆದ್ರೆ ಇವತ್ತು ಯಾಕೆ ತಿಳಿಸ್ಕೊಡ್ತಾ ಇದ್ದೀನಿ ಮತ್ತೆ ಅಂದ್ರೆ, ತುಂಬಾ ವಿಡಿಯೋಗಳ ನಡುವೆ ತಿಳಿಸಿದ್ನಲ್ಲ, ಕೆಲವ್ರಿಗೆ ಗೊತ್ತಾಗಿಲ್ಲ, ಕಮೆಂಟ್ಸಲ್ಲಿ ಕೇಳ್ತಾ ಇದ್ರಿ. ಗೊತ್ತಿಲ್ಲದೆ ಇರೋರ್ಗೂ ಕೂಡ ಹೊಸಬರಿಗೆ ಗೊತ್ತಾಗ್ಲಿ ಅಂತ ತಿಳಿಸ್ಕೊಟ್ಟಿದ್ದೀನಿ, ಆಯ್ತಾ? ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ. ರಾಯರ ಆಶೀರ್ವಾದ ಅನುಗ್ರಹ ಸದಾಕಾಲ ನಿಮ್ಮೊಂದಿಗಿರ್ಲಿ. ಆದ್ರೆ ನಾನ್ ವೆಜ್ನ ತಿಂದಾಗ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ರಾಯರ ಫೋಟೋವನ್ನ ಮುಟ್ಬೇಡಿ, ಸ್ಕ್ರೀನ್ ಹಾಕೊಂಬಿಡಿ ಆದ್ರೂ ಕೂಡ, ಆಯ್ತಾ? ನಮಸ್ಕಾರ.